Ajit Pawar ವಿಮಾನ ದುರಂತ, ಕಪ್ಪು ಪೆಟ್ಟಿಗೆಯ ರಹಸ್ಯವೇನು? ಸುಟ್ಟು ಕರಕಲಾದ ಆ ಪೆಟ್ಟಿಗೆಯ ಹಿಂದೆ ಷಡ್ಯಂತ್ರ ಅಡಗಿದೆಯಾ? ನಮಸ್ಕಾರ ವೀಕ್ಷಕರೇ, ಜನವರಿ ಇಪ್ಪತ್ತೆಂಟು ಎರಡು ಸಾವಿರದ ಇಪ್ಪತ್ತಾರು ಮಹಾರಾಷ್ಟ್ರದ ರಾಜಕಾರಣದಲ್ಲಿ ಎಂದಿಗೂ ಮರೆಯಲಾಗದ ಒಂದು ಕರಾಳ ದಿನ. ಮುಂಬೈನಿಂದ ಬಾರಾಮತಿಗೆ ಹೊರಟಿದ್ದ ಲಿಯರ್ ಜೆಟ್ ವಿಮಾನ ಮಾರ್ಗ ಮಧ್ಯೆ ಭೀಕರ ಅಪಘಾತಕ್ಕೀಡಾಯಿತು. ಈ ದುರ್ಘಟನೆಯಲ್ಲಿ ಮಹಾರಾಷ್ಟ್ರ ಉಪಮುಖ್ಯಮಂತ್ರಿ, ಪ್ರಭಾವಿ ನಾಯಕ ಅಜಿತ್ ಪವಾರ್ ಸೇರಿದಂತೆ ಐವರು ಜನ ತಮ್ಮ ಬಾಳ ಪಯಣವನ್ನ ಮುಗಿಸಿ ನಮ್ಮೆಲ್ಲರನ್ನಾಗಲಿದ್ರು. Ajit Dada ಅವರ ಈ ದಿಢೀರ್ ಅಗಲಿಕೆ ಇಡೀ ದೇಶವನ್ನೇ ಬೆಚ್ಚಿ ಬೀಳಿಸಿತ್ತು. ಎಲ್ಲವೂ ಇದೊಂದು ಆಕಸ್ಮಿಕ ದುರಂತ, ಹವಾಮಾನ ವೈಪರೀತ್ಯನೋ ಅಥವಾ ತಾಂತ್ರಿಕ ದೋಷದಿಂದ ಆದ ಅನಾಹುತ ಅಂತ ಭಾವಿಸಿದ್ರು. ಆದರೆ ವೀಕ್ಷಕರೇ, ಕತೆ ಇಲ್ಲಿಗೆ ಮುಗಿಯೋದಿಲ್ಲ. ಬದಲಿಗೆ ಅಸಲಿ ಕತೆ ಈಗ ಶುರುವಾಗಿದೆ. ಈ ಘಟನೆ ನಡೆದು ಕೆಲವು ದಿನಗಳು ಕಳೀತಾಗಿದ್ದಂತೆಯೇ ಈ ದುರಂತ ಸುತ್ತ ಹತ್ತಾರು ಅನುಮಾನದ ಹುತ್ತಗಳು ಬೆಳೆಯೋದಕ್ಕೆ ಆರಂಭವಾಗಿದೆ. ಇದು ಕೇವಲ ಒಂದು ಅಪಘಾತವೋ ಅಥವಾ ವ್ಯವಸ್ಥಿತವಾಗಿ ನಡೆದ ವಿಧ್ವಂಸಕ ಕೃತ್ಯವೋ ಅನ್ನೋ ಗಂಭೀರ ಪ್ರಶ್ನೆಗಳು ಈಗ ಎದ್ದಿದೆ. ಈ ಪ್ರಶ್ನೆಗಳನ್ನ ಎತ್ತುತ್ತಾ ಇರೋದು ಬೇರೆ ಯಾರೂ ಅಲ್ಲ, ಖುದ್ದಾಗಿ ಅಜಿತ್ ಪವಾರ್ ಅವರ ಕುಟುಂಬದ ಸದಸ್ಯರೇ. ಅಜಿತ್ ಪವಾರ್ ಅವರ ಪುತ್ರ ಜೈ ಪವಾರ್ ಮತ್ತು ಸೋದರಳಿಯ ರೋಹಿತ್ ಪವಾರ್ ಅವರು ಎತ್ತುತ್ತಾ ಇರುವ ಪ್ರಶ್ನೆಗಳು ಇಡೀ ವಿಮಾನಯಾನ ಇಲಾಖೆಯನ್ನೇ ಕಟಕಟೆಯಲ್ಲಿ ನಿಲ್ಲಿಸಿವೆ. ವಿಮಾನದ ಕಪ್ಪು ಪೆಟ್ಟಿಗೆಯ ಬಗ್ಗೆ ಪುತ್ರ ಎತ್ತುತ್ತಾ ಇರುವ ಅನುಮಾನವೇನು? ಪೈಲಟ್ ಕುಡಿದಿದ್ರ? ಆತನ ಟ್ರ್ಯಾಕ್ ರೆಕಾರ್ಡ್ ಬಗ್ಗೆ ರೋಹಿತ್ ಪವಾರ್ ಬಿಚ್ಚಿಟ್ಟ ಸತ್ಯವೇನು? ಕುಟುಂಬದವರು ಯಾಕೆ ಸಿಬಿಐ ತನಿಖೆಗಾಗಿ ಪಟ್ಟು ಹಿಡಿದಿದ್ದಾರೆ? ಬನ್ನಿ, ಇವತ್ತಿನ ಈ ಡೀಟೇಲ್ಡ್ ವಿಡಿಯೋದಲ್ಲಿ ಅಜಿತ್ ಪವಾರ್ ಅವರ ವಿಮಾನ ದುರಂತದ ಹಿಂದಿರುವ ಕರಾಳ ರಹಸ್ಯವನ್ನ ಮತ್ತು ಕುಟುಂಬದವರು ಎತ್ತುತ್ತಾ ಇರುವ ಗಂಭೀರ ಆರೋಪವನ್ನ ಎಳೆ ಎಳೆಯಾಗಿ ಬಿಚ್ಚಿಡ್ತೀವಿ. ಆದರೆ ಅದಕ್ಕಿಂತ ಮುಂಚೆ, ಯಾವುದೇ ವಿಮಾನ ದುರಂತವಾದರೆ ಒಂದೇ ಸ್ಫೋಟದಲ್ಲಿ ಗೊತ್ತಾಗಿ ಹೋಗ್ಬಿಡತ್ತೆ. ಅಂದರೆ ಒಂದೇ ಒಂದು ಸ್ಫೋಟ. ಯಾಕಂತಂದರೆ ಅಲ್ಲಿ ಪೆಟ್ರೋಲ್ ಟ್ಯಾಂಕ್ ಇರುತ್ತಲ್ಲ, ಅದು ಪೆಟ್ರೋಲ್ ಟ್ಯಾಂಕ್ ಒಡೆದ್ರೆ ಮಾತ್ರ ಒಂದು ಸ್ಫೋಟವಾಗತ್ತೆ. ಆದರೆ ಅಜಿತ್ ಪವಾರ್ ಅವರ ವಿಮಾನದಲ್ಲಿ ಐದರಿಂದ ಆರು ಬಾರಿ ಸ್ಫೋಟವಾಗಿದೆ. ಅಂದರೆ ವಿಮಾನದಲ್ಲಿ ಸ್ಫೋಟಕಗಳನ್ನೇನಾದರೂ ಇಟ್ಟಿದ್ರಾ? ಇದರ ಹಿಂದೆ ಷಡ್ಯಂತ್ರ ಇದೆಯಾ? ನಿಮಗೇನನ್ಸತ್ತೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಬನ್ನಿ, ವಿಡಿಯೋವನ್ನು ಶುರು ಮಾಡೋಣ. ವೀಕ್ಷಕರೇ, ಯಾವುದೇ ಒಂದು ವಿಮಾನ ಅಪಘಾತವಾದಾಗ ತನಿಖಾಧಿಕಾರಿಗಳು ಮೊದಲು ಹುಡುಕೋದೇ ಆ ವಿಮಾನದ ಕಪ್ಪು ಪೆಟ್ಟಿಗೆಯನ್ನ ಅಥವಾ ಬ್ಲ್ಯಾಕ್ ಬಾಕ್ಸನ್ನು. ಯಾಕಂದರೆ ವಿಮಾನ ಅಂತಿಮವಾಗಿ ನೆಲಕ್ಕೆ ಅಪ್ಪಳಿಸುವ ಮುನ್ನ ಕಾಕ್ಪಿಟ್ನಲ್ಲಿ ಪೈಲಟ್ಗಳ ನಡುವೆ ಏನು ಮಾತುಕತೆ ನಡೀತು, ವಿಮಾನದ ಇಂಜಿನ್ ಸ್ಥಿತಿ ಹೇಗಿತ್ತು, ಯಾವುದಾದ್ರೂ ವಾರ್ನಿಂಗ್ ಅಲಾರಾಂ ಬಂತ, ಎಲ್ಲವೂ ಪೆಟ್ಟಿಗೆಯಲ್ಲಿ ರೆಕಾರ್ಡ್ ಆಗಿರತ್ತೆ. ವಿಶೇಷ ಅಂದರೆ ಈ ಕಪ್ಪು ಪೆಟ್ಟಿಗೆಯನ್ನ ಟೈಟೇನಿಯಂ ಲೋಹದಿಂದ ಮಾಡಿರುತ್ತಾರೆ. ಇದು ಸಾವಿರಾರು ಡಿಗ್ರಿ ಸೆಲ್ಸಿಯಸ್ ಉಷ್ಣತೆಯನ್ನ, ಭೀಕರ ಬೆಂಕಿಯನ್ನ ಮತ್ತು ಎಂತಹುದೇ ದೊಡ್ಡ ಅಪಘಾತವನ್ನ ತಡೆದುಕೊಳ್ಳುವ ಶಕ್ತಿ ಹೊಂದಿರತ್ತೆ.
ಆದರೆ ಅಜಿತ್ ಪವಾರ್ ಅವರ ವಿಮಾನ ದುರಂತದ ತನಿಖೆ ನಡೆಸ್ತಾ ಇರುವಂತಹ ವಿಮಾನ ಅಪಘಾತ ತನಿಖಾ ಬ್ಯೂರೋ ಒಂದು ಆಘಾತಕಾರಿ ಹೇಳಿಕೆ ನೀಡಿದೆ. ಅದೇನು ಅಂದರೆ, ವಿಮಾನದ ಕಾಕ್ಪಿಟ್ ವಾಯ್ಸ್ ರೆಕಾರ್ಡರ್ ಅಂದರೆ ಸಿ we are ತೀವ್ರವಾಗಿ ಹಾನಿಗೊಳಗಾಗಿದ್ದು ಅದರಿಂದ ಡೇಟಾ ಹೊರತೆಗೆಯುವುದಕ್ಕೆ ನಮಗೆ ವಿಶೇಷ ತಂತ್ರಜ್ಞಾನದ ಸಹಾಯ ಬೇಕು ಅಂತ ಹೇಳಿದೆ. ಇದೇ ವಿಚಾರಕ್ಕೆ ಈಗ ಅಜಿತ್ ಪವಾರ್ ಅವರ ಕಿರಿಯ ಪುತ್ರ ಜೈ ಪವಾರ್ ಅವರ ಕೋಪಕ್ಕೆ ಕಾರಣವಾಗಿದೆ. ಜೈ ಪವಾರ್ ಅವರು ನೇರವಾಗಿ ಒಂದು ಪ್ರಶ್ನೆ ಕೇಳಿದ್ದಾರೆ. ಕಪ್ಪು ಪೆಟ್ಟಿಗೆಯನ್ನ ಅಷ್ಟು ಸುಲಭವಾಗಿ ಹಾನಿಗೊಳಿಸಲು ಖಂಡಿತ ಸಾಧ್ಯವಿಲ್ಲ. ಅದು ವಿಮಾನದ ಅತಿ ಮುಖ್ಯ ಭಾಗ. ಸಾವಿರಾರು ಡಿಗ್ರಿ ಬೆಂಕಿಯಿಂದಲೂ ಸುಡದ ಆ ಪೆಟ್ಟಿಗೆ ಈಗ ಹಾನಿಯಾಗಿದೆ, ಡೇಟಾ ಸಿಗ್ತಿಲ್ಲ ಅಂದ್ರೆ ಇದರರ್ಥ ಏನು? ಇದರ ಹಿಂದೆ ಸಂಭವನೀಯ ಗಂಭೀರ ದೋಷನೋ ಅಥವಾ ಷಡ್ಯಂತ್ರ ಅಡಗಿದೆಯಂತ ಅವರು ಬಹಿರಂಗವಾಗಿ ಆರೋಪ ಮಾಡಿದ್ದಾರೆ. ಅವರ ವಾದದಲ್ಲಿ ಹುರುಳಿದೆ. ಯಾಕಂದ್ರೆ ಒಂದು ವಿಮಾನದ ಕಪ್ಪು ಪೆಟ್ಟಿಗೆ ಬ್ಲ್ಯಾಕ್ ಬಾಕ್ಸ್ ಹಾನಿಯಾಗಿದೆ ಅಂತಂದ್ರೆ ಅದರೊಳಗಿನ ಡೇಟಾವನ್ನ ಉದ್ದೇಶಪೂರ್ವಕವಾಗಿ ನಾಶ ಮಾಡಲಾಗಿದೆ ಎಂಬ ಅನುಮಾನ ಮೂಡುವುದು ಸಹಜ. ಮಹಾರಾಷ್ಟ್ರದ ಜನರು ಸತ್ಯವನ್ನ ತಿಳಿದುಕೊಳ್ಳೋದಕ್ಕೆ ಅರ್ಹರು ಅಂತ ಜೈ ಪವಾರ್ ಗುಡುಗಿದ್ದಾರೆ. ನೋಡಿ, ವಿಶ್ವ ಈ ಭೂಮಿ ಬ್ರಹ್ಮಾಂಡದ ಮೇಲೆ ಇರುವಂತಹ ಯಾವುದೇ ವಿಮಾನಯಾನ ಕಂಪನಿ ಅಥವಾ ವಿಮಾನ ಅಪಘಾತವಾದರೆ, ಭೂಮಿ ಮೇಲೆ ಇರುವಂತಹ ವಿಮಾನ ಅಪಘಾತವಾದರೆ ಅದರ ಬ್ಲ್ಯಾಕ್ ಬಾಕ್ಸ್ ಅನ್ನ ಬ್ರಹ್ಮದೇವ ಬಂದ್ರೂ ಕೂಡ ಅದನ್ನು ಹಾಳು ಮಾಡೋದಕ್ಕಾಗೋದಿಲ್ಲ. ದೇವರೇ ಬಂದರೂ ಅದು ಹಾಳಾಗೋದಕ್ಕೆ ಸಾಧ್ಯನೇ ಇಲ್ಲ. ಆದರೆ ಬಿಜೆಪಿ ಸರ್ಕಾರ ಇರುವಂತಹ ಮಹಾರಾಷ್ಟ್ರದಲ್ಲಿ ಬಿಜೆಪಿಗೆ ಮುಳುವಾಗಿದ್ದಂತಹ ಇದೇ ಅಜಿತ್ ಪವಾರ್ ವಿಮಾನದಲ್ಲಿ ಇದ್ದಂತಹ ಬ್ಲ್ಯಾಕ್ ಬಾಕ್ಸ್ ಹಾಳಾಗಿದೆ. ಇದರ ಹಿಂದೆ ಷಡ್ಯಂತ್ರ ಇದೆ. ಅಂದ್ರೆ ಈ ಅಜಿತ್ ಪವಾರ್ ಅವರನ್ನ ಷಡ್ಯಂತ್ರ ಮಾಡಿ ಹೊಡೆದು ಹಾಕಿದ್ದಾರೆ, ಅಂತ್ಯ ಮಾಡಿದ್ದಾರೆ ಅಂತ ಜೈ ಪವಾರ್ ಅಂದ್ರೆ ಅಜಿತ್ ಪವಾರ್ ಅವರ ಮಗನ ವಾದವಾಗಿದೆ. ಕೇವಲ ಕಪ್ಪು ಪೆಟ್ಟಿಗೆ ಮಾತ್ರವಲ್ಲ, ಅಜಿತ್ ಪವಾರ್ ಅವರು ಪ್ರಯಾಣ ಮಾಡ್ತಾ ಇದ್ದ ವಿಮಾನವನ್ನ ನಿರ್ವಹಿಸ್ತಾ ಇದ್ದ ಕಂಪನಿಯ ಮೇಲೂ ಈಗ ಅನುಮಾನದ ತೂಗುಗತ್ತಿ ನೇತಾಡ್ತಾಗಿದೆ. ಆ ವಿಮಾನವು V S R Ventures Private Limited ಎಂಬ ಕಂಪನಿಗೆ ಸೇರಿತ್ತು. ಜೈ ಪವಾರ್ ಅವರು ಈ V S R Ventures ಕಂಪನಿಯನ್ನ ತಕ್ಷಣವೇ ನಿಷೇಧ ಮಾಡಬೇಕು, ಈ ಕಂಪನಿಯ ಲೋಪಗಳು ಮತ್ತು ಅಕ್ರಮಗಳನ್ನು ನಿಷ್ಪಕ್ಷಪಾತವಾಗಿ ತನಿಖೆ ಮಾಡಬೇಕು ಅಂತ ಆಗ್ರಹ ಮಾಡಿದ್ದಾರೆ. ಒಂದು ವಿಐಪಿ ವಿಮಾನವನ್ನ ನಿರ್ವಹಿಸುವಾಗ ಇರಬೇಕಾದ ಕನಿಷ್ಠ ಸುರಕ್ಷತಾ ಕ್ರಮಗಳು ಈ ಕಂಪನಿ ಪಾಲಿಸಲಿಲ್ವಾ? ವಿಮಾನದ ಫಿಟ್ನೆಸ್ ಪ್ರಮಾಣಪತ್ರ ಸರಿಯಾಗಿತ್ತಾ? ವಿಮಾನದ ನಿರ್ವಹಣೆಯಲ್ಲಿ ನಿರ್ಲಕ್ಷ್ಯ ವಹಿಸಲಾಗಿತ್ತಾ? ಈ ಎಲ್ಲ ಪ್ರಶ್ನೆಗಳಿಗೆ ಈಗ ಉತ್ತರ ಸಿಗಬೇಕಾಗಿದೆ. ಇನ್ನೊಂದು ವೀಕ್ಷಕರೇ, ಈ ಪ್ರಕರಣದ ಅತ್ಯಂತ ರೋಚಕ ಮತ್ತು ಬೆಚ್ಚಿ ಬೀಳಿಸುವ ತಿರುವು ಸಿಗುವುದು ಇಲ್ಲಿಯೇ. ಅಜಿತ್ ಪವಾರ್ ಅವರ ಸೋದರಳಿಯ ಎನ್ಸಿಪಿ ಶರದ್ ಪವಾರ್ ಅವರ ಗುಂಪಿನ ಶಾಸಕ ರೋಹಿತ್ ಪವಾರ್ ಅವರು ಕಳೆದ ಕೆಲವು ದಿನಗಳಿಂದ ನಿರಂತರವಾಗಿ ಈ ದುರ್ಘಟನೆಯ ಬಗ್ಗೆ ಧ್ವನಿ ಎತ್ತುತ್ತಿದ್ದಾರೆ. ಅವರು ನೇರವಾಗಿ ವಿಮಾನವನ್ನ ಚಲಾಯಿಸ್ತಾ ಇದ್ದ ಪೈಲಟ್ ಕ್ಯಾಪ್ಟನ್ Sumit Kapoor ಅವರ ಟ್ರ್ಯಾಕ್ ರೆಕಾರ್ಡ್ ಅನ್ನ ಕೆದಕ್ತಿದ್ದಾರೆ. ರೋಹಿತ್ ಪವಾರ್ ಅವರ ಆರೋಪದ ಪ್ರಕಾರ ಅವರೇನು ಹೇಳ್ತಿದ್ದಾರೆ ಅಂತಂದ್ರೆ, ವಿಮಾನ ಚಲಾಯಿಸ್ತಾ ಇದ್ದ Pilot Sumit Kapoor ಅವರ ಹಿನ್ನೆಲೆ ಸರಿಯಾಗಿರಲಿಲ್ಲ. ಅವರನ್ನ ಈ ಹಿಂದೆ ಕುಡಿದ ಅಂದ್ರೆ ಆಲ್ಕೋಹಾಲ್ ಆರೋಪದ ಅಡಿಯಲ್ಲಿ ನಿಯಮ ಉಲ್ಲಂಘನೆಗಾಗಿ ಬರೋಬ್ಬರಿ ಮೂರು ವರ್ಷ ಆತನನ್ನ ಅಮಾನತು ಮಾಡಲಾಗಿತ್ತು. ವೀಕ್ಷಕರೇ, ಇದೊಂದು ಅತ್ಯಂತ ಗಂಭೀರವಾದ ವಿಚಾರ. ಒಬ್ಬ ರಾಜ್ಯದ ಉಪಮುಖ್ಯಮಂತ್ರಿ ಪ್ರಯಾಣ ಮಾಡುವಂತಹ ವಿಮಾನಕ್ಕೆ ಈ ಹಿಂದೆ ಅಮಾನತುಗೊಂಡಿದ್ದ, ಮದ್ಯಪಾನ ಆರೋಪ ಹೊತ್ತಿದ್ದ ಪೈಲಟ್ನನ್ನ ನೇಮಿಸಿದ್ಯಾರು? ವಿಐಪಿಗಳ ಹಾರಾಟಕ್ಕೆ ಅತ್ಯಂತ ಅನುಭವಿ ಮತ್ತು ಕ್ಲೀನ್ ರೆಕಾರ್ಡ್ ಇರುವಂತಹ ಪೈಲಟ್ಗಳನ್ನು ಮಾತ್ರ ನಿಯೋಜಿಸಬೇಕು ಅನ್ನೋದು ನಿಯಮ ಇದೆ. ಹೀಗಿದ್ರೂ ಕೂಡ ವಿ ಎಸ್ ಆರ್ ಕಂಪನಿ ಎಂಥ ಎಡವಟ್ಟು ಮಾಡಿದೆ, ದೊಡ್ಡ ಪ್ರಮಾದವನ್ನು ಎಸಗಿದ್ದು ಹೇಗೆ? ಇದೇ ಕಾರಣಕ್ಕೆ ರೋಹಿತ್ ಪವಾರ್ ಅವರು ಇದೊಂದು ಸಾಮಾನ್ಯ ಅಪಘಾತವಲ್ಲ, ಇದರಲ್ಲಿ ದೊಡ್ಡ ಮಟ್ಟದ ವಿಧ್ವಂಸಕ ಕೃತ್ಯ ನಡೆದಿರಬಹುದು ಅಂತ ನೇರವಾಗಿ ಶಂಕೆ ಮಾಡ್ತಾ ಇದ್ದಾರೆ. ರೋಹಿತ್ ಪವಾರ್ ಅವರ ಆಕ್ರೋಶ ಕೇವಲ ಕಂಪನಿ ಅಥವಾ ಪೈಲಟ್ ಮೇಲೆ ಮಾತ್ರ ಸೀಮಿತವಾಗಿಲ್ಲ, ಅವರು ಕೇಂದ್ರ ಸರ್ಕಾರದ ಮೇಲೂ ವಾಗ್ದಾಳಿ ನಡೆಸಿದ್ದಾರೆ. ವಿಎಸ್ಆರ್ ಕಂಪನಿಯನ್ನ ಯಾರೋ ಪ್ರಭಾವಿಗಳು ರಕ್ಷಣೆ ಮಾಡ್ತಿದ್ದಾರೆ. ಈ ಪ್ರಕರಣದ ತನಿಖೆ ಪೂರ್ಣಗೊಳ್ಳುವವರೆಗೆ ಕೇಂದ್ರ ನಾಗರಿಕ ವಿಮಾನಯಾನ ಸಚಿವ ರಾಮ್ ಮೋಹನ್ ನಾಯ್ಡು ತಮ್ಮ ಹುದ್ದೆಯಿಂದ ಕೆಳಗಿಳಿಬೇಕು ಅಂತ ಆಗ್ರಹ ಮಾಡಿದ್ದಾರೆ. ಒಂದು ವೇಳೆ ವಿಮಾನಯಾನ ಇಲಾಖೆಯ ಅಧಿಕಾರಿಗಳೇ ಕಂಪನಿಯ ತಪ್ಪುಗಳನ್ನು ಮುಚ್ಚಿಹಾಕುವುದಕ್ಕೆ ಪ್ರಯತ್ನ ಮಾಡ್ತಾ ಇದ್ರೆ ಸತ್ಯ ಎಂದಿಗೂ ಹೊರಬರೋದಿಲ್ಲ ಅನ್ನೋದು ಅವರ ವಾದವಾಗಿದೆ. ಈ ಎಲ್ಲ ಬೆಳವಣಿಗೆಗಳ ನಡುವೆ ಅಜಿತ್ ಪವಾರ್ ಅವರ ಪತ್ನಿ, ಮಹಾರಾಷ್ಟ್ರದ ನೂತನ ಉಪಮುಖ್ಯಮಂತ್ರಿಯಾಗಿ ಸುನೇತ್ರಾ ಪವಾರ್ ಅವರು ಕೂಡ ಕಾರ್ಯಪ್ರವೃತ್ತರಾಗಿದ್ದಾರೆ. ಅಜಿತ್ ಪವಾರ್ ಅವರ ಅಗಲಿಕೆಯ ನಂತರ ಅವರ ಸ್ಥಾನವನ್ನು ತುಂಬಿರುವಂತಹ ಸುನೇತ್ರಾ ಪವಾರ್ ಎನ್ಸಿಪಿ ನಾಯಕರ ದಂಡಿನೊಂದಿಗೆ ಮುಖ್ಯಮಂತ್ರಿ ದೇವೇಂದ್ರ ಫಡ್ನವೀಸ್ ಅವರನ್ನ ಭೇಟಿಯಾಗಿದ್ದಾರೆ. ಅವರ ಪ್ರಮುಖ ಬೇಡಿಕೆ ಒಂದೇ, ಈ ದುರ್ಘಟನೆಯನ್ನ ಸಿಬಿಐಗೆ ತನಿಖೆಗೆ ವಹಿಸಬೇಕು. ಸದ್ಯಕ್ಕೆ ಈಗ ಎಎಐಬಿ ತನಿಖೆ ನಡೆಸ್ತಾ ಇದೆ. ಆದರೆ ಕುಟುಂಬದವರಿಗೆ ಆ ತನಿಖೆಯ ಮೇಲೆ ಗಂಭೀರ ಅಂದರೆ ನಂಬಿಕೆ ಇಲ್ಲದಂತಾಗಿದೆ. ಅದರಲ್ಲಿ ವಿಮಾನಯಾನ ಸಂಸ್ಥೆಯ ಅಧಿಕಾರಿಗಳು, ಪ್ರಭಾವಿ ರಾಜಕಾರಣಿಗಳು ಶಾಮೀಲಾಗಿರಬಹುದು. ಹೀಗಾಗಿ ಕೇವಲ ಒಂದು ತನಿಖಾ ತನಿಖೆಯಿಂದ ಹೀಗಾಗಿ ಕೇವಲ ಒಂದು ಇಲಾಖಾ ತನಿಖೆಯಿಂದ ಸತ್ಯ ಹೊರಬರೋದಕ್ಕೆ ಸಾಧ್ಯವಿಲ್ಲ. ಸಂಪೂರ್ಣ ಸ್ವತಂತ್ರವಾಗಿರುವ ಸಿಬಿಐ ಅಥವಾ ಉನ್ನತ ಮಟ್ಟದ ಸ್ವತಂತ್ರ ಸಂಸ್ಥೆಯಿಂದ ತನಿಖೆಯಾಗಬೇಕು ಅಂತ ಪಟ್ಟು ಹಿಡಿದಿದ್ದಾರೆ. ವೀಕ್ಷಕರೇ, ಅಜಿತ್ ಪವಾರ್ ಕೇವಲ ಒಬ್ಬ ವ್ಯಕ್ತಿಯಾಗಿರಲಿಲ್ಲ, ಅವರು ಮಹಾರಾಷ್ಟ್ರ ರಾಜಕಾರಣದ ಒಂದು ದೊಡ್ಡ ಶಕ್ತಿಯಾಗಿದ್ದರು. ಅವರ ಈ ಅನಿರೀಕ್ಷಿತ ವಿದಾಯದ ನಂತರ ಅವರ ಕುಟುಂಬದವರು ಎತ್ತಿರುವ ಈ ಪ್ರಶ್ನೆಗಳು ಇದೀಗ ಮಹಾರಾಷ್ಟ್ರ ಸರ್ಕಾರಕ್ಕೆ ಮತ್ತು ಕೇಂದ್ರ ಸರ್ಕಾರಕ್ಕೆ ನುಂಗಲಾರದ ತುತ್ತಾಗಿ ಪರಿಣಮಿಸಿದೆ. ಕುಟುಂಬದ ಒತ್ತಡದಿಂದಾಗಿ ಸರ್ಕಾರದ ಮೇಲೆ ತನಿಖೆ ಚುರುಕುಗೊಳಿಸುವ ಅನಿವಾರ್ಯತೆ ಎದುರಾಗಿದೆ. ಒಂದು ವೇಳೆ ಸಿಬಿಐ ತನಿಖೆಗೆ ಆದೇಶಿಸಿದ್ರೆ ವಿಮಾನಯಾನ ಸಂಸ್ಥೆಯ ಕರಾಳ ಮುಖಗಳು, ಪೈಲಟ್ ನೇಮಕಾತಿಯ ಹಿಂದಿನ ಮರ್ಮ ಮತ್ತು ಆ ಕಪ್ಪು ಪೆಟ್ಟಿಗೆಯ ನಾಶದ ಹಿಂದಿನ ಅಸಲಿ ಕಾರಣ ಜಗಜ್ಜಾಹೀರಾಗುವ ಸಾಧ್ಯತೆಯಿದೆ. ಮಹಾರಾಷ್ಟ್ರದ ಜನರು ಸತ್ಯ ತಿಳಿಯುವ ಹಕ್ಕನ್ನ ಹೊಂದಿದ್ದಾರೆ. Ajit Dada ಅವರ ಅಗಲಿಕೆ ವಿಧಿಯಾಟವೋ ಅಥವಾ ವ್ಯವಸ್ಥಿತ ಷಡ್ಯಂತ್ರವೋ ಅನ್ನೋದು ಶೀಘ್ರದಲ್ಲೇ ಬಯಲಾಗಬೇಕಾಗಿದೆ.
ಒಟ್ಟಾರೆಯಾಗಿ ಹೇಳೋದಾದರೆ ಅಜಿತ್ ಪವಾರ್ ಅವರ ವಿಮಾನ ದುರಂತ ಪ್ರಕರಣ ದಿನದಿಂದ ದಿನಕ್ಕೆ ಹೊಸ ತಿರುವನ್ನು ಪಡೆದುಕೊಳ್ತಾ ಇದೆ. ಕಪ್ಪು ಪೆಟ್ಟಿಗೆಯ ಡೇಟಾ ಕಳೆದು ಹೋಗಿರುವ ಅನುಮಾನ, ಪೈಲಟ್ನ ಕಳಪೆ ಟ್ರ್ಯಾಕ್ ರೆಕಾರ್ಡ್ ಮತ್ತು ಕುಟುಂಬದವರ ಸಿಬಿಐ ತನಿಖೆಯ ಆಗ್ರಹ ಇವೆಲ್ಲವೂ ಈ ಘಟನೆಯ ಹಿಂದಿರುವ ನಿಗೂಢತೆಯನ್ನು ಮತ್ತಷ್ಟು ದಟ್ಟವಾಗಿಸ್ತಾ ಇದೆ. ತನಿಖೆ ಪೂರ್ಣಗೊಳ್ಳುವರೆಗೂ ನಾವು ಕೇವಲ ಊಹೆಗಳನ್ನು ಮಾಡಬಹುದೇ ಹೊರತು ಖಚಿತವಾಗಿ ಏನನ್ನೂ ಹೇಳೋದಕ್ಕಾಗೋದಿಲ್ಲ. ಆದರೆ ಸತ್ಯ ಯಾವತ್ತಿದ್ರೂ ಹೊರಬರಲೇಬೇಕು. ವೀಕ್ಷಕರೇ, ನಿಮಗೇನನ್ಸುತ್ತೆ? ಅಜಿತ್ ಪವಾರ್ ಅವರ ವಿಮಾನ ದುರಂತ ಕೇವಲ ಆಕಸ್ಮಿಕವೋ ಅಥವಾ ಇದರ ಹಿಂದೆ ಏನಾದರೂ ಷಡ್ಯಂತ್ರ ಇದೆಯಾ? ಜೈ ಪವಾರ್ ಮತ್ತು ರೋಹಿತ್ ಪವಾರ್ ಆರೋಪ ಮಾಡ್ತಾ ಇದ್ದಂತೆ ಇದರ ಹಿಂದೆ ಯಾರದಾದ್ರೂ ವಿಧ್ವಂಸಕ ಕೃತ್ಯ ಅಡಗಿದೆಯಾ? ಕಪ್ಪು ಪೆಟ್ಟಿಗೆ ಹಾನಿಯಾಗೋದಕ್ಕೆ ಹೆಂಗೆ ಸಾಧ್ಯ? ಕಪ್ಪು ಪೆಟ್ಟಿಗೆ ಇಡೀ ಅದೇ ಹೇಳಿದ್ನಲ್ಲ, ಭೂಮಿಗೆ ಮೇಲೆ ಇರುವಂತಹ ಯಾವುದೇ ವಿಮಾನಗಳು ಅಪಘಾತಕ್ಕೀಡಾದರೆ ಕಪ್ಪು ಪೆಟ್ಟಿಗೆ ಹಾಳಾಗೋದಿಲ್ಲ. ಹಾಗಾದರೆ ಇಲ್ಲಿ ಅಜಿತ್ ಪವಾರ್ ಅವರ ವಿಮಾನದ ಕಪ್ಪು ಪೆಟ್ಟಿಗೆ ಬ್ಲ್ಯಾಕ್ ಬಾಕ್ಸ್ ಹೆಂಗೆ ಹಾಳಾಯಿತು ಅಂದರೆ ಇದರ ಹಿಂದೆ ಯಾರ್ದಾದ್ರೂ ಷಡ್ಯಂತ್ರ ಇತ್ತಾ? ಇವರನ್ನು ಮುಗಿಸ್ಬೇಕು ಅಂತ ಏನಾದರೂ ಷಡ್ಯಂತ್ರ ಮಾಡಲಾಗಿತ್ತಾ? ಇದು ಅನುಮಾನಗಳು ಹೆಚ್ಚು ಮಾಡ್ತಾ ಹೋಗುತ್ತೆ. ಇದರ ಹಿಂದೆ ಪ್ರಭಾವಿಗಳ, ಪ್ರಭಾವಿ ರಾಜಕಾರಣಿಗಳ, ಪ್ರಭಾವಿ ಉದ್ಯೋಗಿಗಳ ಅಥವಾ ಮೇಲದರ್ಜೆ ಇರುವಂತಹ ಕೇಂದ್ರದವರ ಏನಾದರೂ ಷಡ್ಯಂತ್ರ ಇದೆಯಾ? ಇದರ ಬಗ್ಗೆ ನಿಮಗೇನು ಅನ್ಸುತ್ತೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನೆಕ್ಸ್ಟ್ ಅಪ್ಡೇಟ್ನೊಂದಿಗೆ ಬೇಗ ವಾಪಸ್ ಬರ್ತೀವಿ. ಜೈ ಹಿಂದ್, ಜೈ ಕರ್ನಾಟಕ, ವಂದೇ ಮಾತರಂ.